ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ನಾವು ನಮ್ಮ ದಾವಣಗೆರೆಯ K S R T C bus stop ಆದಮೇಲೆ ಬರ್ತಾ ಇರೋವಂಥದ್ದು. ನೋಡ್ತಾ ಇದ್ರೇ ಫುಲ್ ಆಶ್ಚರ್ಯ ಆಗ್ತಾಯಿದೆ, ಅಷ್ಟು ದೊಡ್ಡದು ಇದೆ. ಮೊದಲೆಲ್ಲ ಈ ಥರ ಇರಲಿಲ್ಲ. ಎಲ್ಲ ಕಡೆಯೂ ಕೂಡ ಸ್ವಲ್ಪ ಸುತ್ತಾಡಿಕೊಂಡು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕಿತ್ತು, ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ. ನೋಡ್ತಾ ಇದ್ರೇ ಒಂದು ಸಲ ಒಂದು ರೀತಿ ಏನಾಗ್ತಾ ಇದೆ ಅಂದರೆ, ಇದು ಬೆಂಗಳೂರಾ ಅಥವಾ ನಮ್ಮ ದಾವಣಗೆರೆನಾ ಅನ್ನೋ ಥರ ಕನ್ಫ್ಯೂಸ್ ಆಗೋಯಿತು. ಯಾಕಂದರೆ ಅಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಹಾಗೆ ಪ್ಲಾಟ್ಫಾರ್ಮ್ ಅಷ್ಟೇ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂದರೆ ಕನ್ಫ್ಯೂಸ್ ಆಗಿಬಿಡ್ತಾ ಇದೆ. ಇದು ನಾವು ಕರೆಕ್ಟಾಗಿ ಹೋಗ್ತಾ ಇದ್ದೀವಾ ಇಲ್ವಾ, ಅಥವಾ ನಾವು ಹೋಗ್ತಾ ಇರೋ ರೂಟ್ ಏನು ಅನ್ನೋ ಥರ ಫಸ್ಟ್ ಟೈಮ್ ಬಂದಿರೋರು ನಿಜವಾಗ್ಲೂ ಕನ್ಫ್ಯೂಸ್ ಆಗ್ತಾರೆ. ಬಟ್ ಡೈಲಿ ಬರ್ತಾ ಬರ್ತಾ ಅಂದರೆ ಅವಾಗವಾಗ ಬರ್ತಾ ಇದ್ದರೆ ನಮಗೇನು ಕನ್ಫ್ಯೂಸ್ ಆಗಲ್ಲ. ಇದು ಫಸ್ಟ್ ಟೈಮ್ ಅಲ್ವಾ ನಾವು ಬಂದಿರೋದು, ಹಾಗಾಗಿ ಸ್ವಲ್ಪ ಇದೇನಪ್ಪ ಹಿಂಗಿದೆ ಅಂತ ಅನ್ನೋ ಥರ ಆಯಿತು. ಬಟ್ ನೋಡ್ತಾ ಇದ್ದರೆ ತುಂಬ ದೊಡ್ಡದಿದೆ. ಹಾಗೆ ಇಲ್ಲಿ ತುಂಬ ಶಾಪ್ಸ್ ಎಲ್ಲ ಇದ್ವು, ಅದೆಲ್ಲ ನೋಡಿಕೊಂಡು ಹಾಗೆ ಒಂದು round K S R T C bus ಸ್ಟಾಪ್ನ ಸುತ್ತಾಡಿದ್ವಿ. ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಇಲ್ಲಿ ವೆಯ್ಟ್ ಮಾಡಿ ನಮಗೇನು ಇನ್ಫಾರ್ಮೇಷನ್ ಬೇಕಿತ್ತು ಅದನ್ನು ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಹೊರಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಪ್ಲಾಟ್ಫಾರ್ಮ್ಗೂ ಕೂಡ ಯಾವ ಯಾವ ಬಸ್ ನಿಲ್ತಾ ಇದೆ ಏನು ಅನ್ನೋದು ಕೂಡ ಹಾಕಿದ್ದಾರೆ. ಹಾಗೆ ತುಂಬ ಫೆಸಿಲಿಟೀಸ್ನ ಮಾಡಿದ್ದಾರೆ, ಕುತ್ಕೊಳ್ಳೋದಕ್ಕಾಗಿರ್ಬೋದು ಎಲ್ಲ. ಮೊದಲಿಗೆ ಏನು K S R T C bus stop ಇತ್ತು ಅದಕ್ಕೂ ಡಬ್ಬಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಹೋಟೆಲ್ಸ್ ಎಲ್ಲ ಇದಾವೆ ಇಲ್ಲೆಲ್ಲ, ನಾನ್ ವೆಜ್ಜು ಹೋಟೆಲ್ ಮತ್ತು ವೆಜ್ ಹೋಟೆಲ್ ಎಲ್ಲ ಇದಾವು. ಆರಾಮಾಗಿ ಬಂದಿರೋರು ಕೂಡ ಉಳ್ಕೊಳೋ ಅಂಥ ರೂಮ್ಸ್ ಕೂಡ ಇದೆ. ಮತ್ತು ನಮಗೇನಾದರೂ ಡೌಟ್ ಇತ್ತು ಅಥವಾ ನಮಗೇನಾದರೂ ಬಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೂ ಕೂಡ ಅದನ್ನು ಎಷ್ಟು ನೀಟಾಗಿ ಕ್ಲಿಯರ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ನೀಟಾಗಿ ಕ್ಲಿಯರ್ ಮಾಡ್ತಾ ಇದ್ದಾರೆ ಹೇಳಿದ್ರೇ. ಹಾಗಾಗಿ ನಾವು ಕೂಡ ನಾಳೆ ಒಂದು ಕಡೆ ಹೋಗೋದಿದೆ, ಹಾಗಾಗಿ ಅದ್ರ ಬಗ್ಗೆನೇ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ಇನ್ನೊಂದು ಏನು ಮೈನಸ್ ಅಂತ ಅಂದರೆ, ಇಲ್ಲಿ ಏನು ರೋಡ್ ಇದೆ ಅದು ಬಸ್ ನಿಲ್ಲುವಂಥ ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅಂದರೆ ಫುಲ್ ಅದು ಟೈರ್ಸ್ ಸವೆಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಸ್ಮೂತಾಗಿದೆ ರೋಡೆಲ್ಲ. ಬಟ್ ಇನ್ನೊಂದು ಏನಾಗುತ್ತೆ ಅಂದರೆ, ತುಂಬ ಏನಾದ್ರು ಮಳೆ ಬಂತಂದರೆ ಸ್ಕಿಡ್ ಆಗೋಂಥ ಚಾನ್ಸಸ್ ಇದೆ. ಬೈಕ್ ಆಗಿರ್ಬೋದು ಅಥವಾ ಮಾಡೋ ನಡ್ಕೊಂಬರೋಂಥವ್ರಾಗಿರ್ಬೋದು, ಸ್ವಲ್ಪ ಜಾರುವಂಥ ಸಮಸ್ಯೆ ಇದೆ. ಅದಾದಮೇಲೆ ಅದೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಸಲಗಾರ್ ಟೀ ಅಂತ ಹೇಳ್ಬಿಟ್ಟು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಟೀ, ಕುಡಿಯೋದಕ್ಕೆ ಒಂದು ರೀತಿ ಏನೋ ಖುಷಿ ಅನಿಸುತ್ತೆ ನನಗೆ ಈ ಈ ಥರ ಟೀ ಕಪ್ಪಲ್ಲಿ ಕುಡಿಯೋದು. ಹಾಗಾಗಿ ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದು ಟೀ ಕುಡಿದ್ವಿ. ಬೆಲ್ಲದ ಟೀ ಅದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ಕುಡ್ಕೊಂಡು ಅದಾದಮೇಲೆ ನಾವು ಬಂದಿದ್ದು ಹೈಸ್ಕೂಲ್ ಫೀಲ್ಡ್ ಹತ್ರ. ಹೈಸ್ಕೂಲ್ ಫೀಲ್ಡ್ ಹತ್ರ ನಾವು ಇಲ್ಲಿ ಏನೋ ಎಕ್ಸಿಬಿಷನ್ ಹಾಕಿದ್ದಾರೆ ಅಂತಂದರೆ ಈ ಥರ ಕ್ರಾಫ್ಟ್ ವರ್ಕು ಮತ್ತು ಈ ಥರ ಮಣ್ಣಿಂದು ಅದೆಲ್ಲ ಕೂಡ ಹಾಕಿದ್ದಾರೆ, ನೋಡ್ಬೋದು ಅಂತ ಹೇಳಿಬಿಟ್ಟು ಬಂದ್ವಿ. ಒಂದಕ್ಕಿಂತ ಒಂದು ಹೈಲೈಟ್ ಅನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದನ್ನು ತೊಗೊಳೋದು ಯಾವುದನ್ನು ಬಿಡೋದು ಅನ್ನೋ ಥರ ಆಗಿದೆ, ಅಷ್ಟು ಚೆನ್ನಾಗಿದೆ. ನಮ್ಮನೆ ಏನಾದರೂ ಸ್ವಲ್ಪ ದೊಡ್ಡದಾಗಿದ್ದಿದ್ರೆ, ಚೆನ್ನಾಗಿದ್ದಿದ್ರೆ ಇದೆಲ್ಲ ತೊಗೊಂಡು ಹೋಗ್ಬಿಟ್ಟು ಸುಮ್ಮನೆ ಎಲ್ಲ ಕಡೆಯಿಂದ ಜೋಡಿಸ್ಕೊಂಡು ಬಂದುಬಿಡ್ತಾಯಿದ್ದೆ. ಬಟ್ ಏನು ಮಾಡೋದು, ನಮ್ಮನೆ ಚಿಕ್ಕದಲ್ವ, ಇದೆಲ್ಲ ತೊಗೊಂಡೋಗಿ ಇಡೋದಕ್ಕೂ ಕೂಡ ಸರಿ ಹೋಗಲ್ಲ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಕಣ್ಣು ತುಂಬಿಕೊಂಡು ಬಂದ್ವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಇದೆಲ್ಲ ಒಂದು ವೀಡಿಯೋಸಲ್ಲೆಲ್ಲ ನೋಡ್ತಾ ಇದ್ದೆ. ನಮ್ಮೂರಲ್ಲೂ ಯಾವಾಗ ಬರುತ್ತಪ್ಪ ಈ ಥರ ಎಕ್ಸಿಬಿಷನ್ನು, ಈ ಥರ ಎಲ್ಲ ಯಾವಾಗ ಮಾರ್ತಾರೋ ಅನ್ನೋ ಥರ ಆಗಿತ್ತು. ಇಲ್ಲಿ ಬಂದಮೇಲೆ ಅದು ನೋಡಿದ್ಮೇಲೆ ತೊಗೋಬೇಕಂತ ಅನ್ನಿಸ್ತಾ ಇದೆ. ಬಟ್ ತೊಗೊಂಡ್ರೆ ಇಡೋದಕ್ಕೆ ಪ್ಲೇಸ್ ಇಲ್ಲ, ಹಾಗಾಗಿ ಜಸ್ಟ್ ಹಾಗೆ ಕಣ್ಣು ತುಂಬ್ಕೊಂಡು ಬಂದ್ವಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಟೀ ಕಪ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಮಣ್ಣಿಂದು ಟೀ ಕಪ್ಪು. ಇವಾಗೆಲ್ಲ ಎಲ್ಲರೂ ಕೂಡ ಇವಾಗ ಏನಂದರೆ ನಾನ್ ಸ್ಟಿಕ್ಕು ಆಮೇಲೆ ಐರನ್ನು ಅದೆಲ್ಲ ಬಿಟ್ಬಿಟ್ಟು ಇವಾಗ ಮಣ್ಣಿನ ಐಟಮ್ಸ್ನ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರಲ್ವ, ಹಾಗಾಗಿ ಮಣ್ಣಿನ ಕಪ್ಪು, ಮಣ್ಣಿನ ಪಾತ್ರೆಗಳು, ಹಾಗೆ ಮಣ್ಣಿನ ಹಂಚು ಅದೆಲ್ಲ ಕೂಡ ಇದ್ವು. ಎಷ್ಟು ಚೆನ್ನಾಗಿದ್ವು ಅಂದರೆ ಈ ಒಂದು ಮಣ್ಣಿನ ಕಪ್ಪು ಬಂದುಬಿಟ್ಟು ಒಂದಕ್ಕೆ ಐವತ್ತು ರೂಪಾಯಿ ಅಂತ ಹೇಳಿದರು. ಚೆನ್ನಾಗಿದೆ, ತೊಗೋಬೋದು. ಹಾಗೆ ಈ ಪಾತ್ರೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಮ ಪಾತ್ರೆಗಳು ಕೂಡ ಅಡುಗೆ ಮಾಡ್ಕೊಳೋದಕ್ಕೆ ಅದಕ್ಕೆಲ್ಲ ಕೂಡ ಚೆನ್ನಾಗಿದೆ. ಮತ್ತು ಇದು ಹಂಚು, ಇದು ನೋಡ್ತಾ ಇದ್ರೇ ಯಾವುದು ಕೂಡ ಬಿಡೋದಕ್ಕೆ ಇಷ್ಟನೇ ಆಗೋದಿಲ್ಲ. ಹೆಣ್ಮಕ್ಳು ಏನಾದರೂ ಬಂದರು ಅಂದರೆ ಯಾವುದನ್ನು ಕೂಡ ಬಿಡೋದಿಲ್ಲ, ಅಷ್ಟು ಚೆನ್ನಾಗಿದೆ. ಏನಾದರೂ ಮನೆ ದೊಡ್ಡದಾಗಿತ್ತು ಅಂದರೆ ಎಲ್ಲ ತೊಗೊಂಡೋಗಿ ತುಂಬಿಸ್ಬಿಡೋದೆ, ಅದು ಒಂದು ಅಷ್ಟು ಚೆನ್ನಾಗಿದ್ವು. ಮತ್ತು ಇಲ್ಲಿ ನೋಡಿ ಟೀ ಕಪ್ ಮಾತ್ರ ಎಷ್ಟು ಸೂಪರಾಗಿದೆ ಅಂದರೆ ಒಂದಕ್ಕಿಂತ ಒಂದು ವೆರೈಟಿ ಅಂತ ಹೇಳ್ಬೋದು. ಪ್ರತಿಯೊಂದು ಐಟಮ್ ಕೂಡ ಹಾಕಿದ್ದಾರೆ. ಲಾಸ್ಟ್ ಮೇ ನಾಲ್ಕನೇ ತಾರೀಕುವರೆಗೂ ಇದೆ. ಅಕಸ್ಮಾತ್ ನೀವು ದಾವಣಗೆರೆಯವರಾಗಿದ್ದರೆ ದಯವಿಟ್ಟು ಹೋಗಿ, ಯಾಕಂದರೆ ತುಂಬ ಚೆನ್ನಾಗಿದೆ ಐಟಮ್ಸ್ ಎಲ್ಲ ಕೂಡ. ಮತ್ತು ಕಡಿಮೆ ರೇಟಲ್ಲೂ ಕೂಡ ಇದೆ. ಮತ್ತು ಡ್ರೆಸ್ಸು ಅದೆಲ್ಲ ಪ್ರತಿಯೊಂದು ಐಟಮ್ ಕೂಡ ನಿಮಗಿದೆ. ಮತ್ತು ಇನ್ನೊಂದು ಏನಂದರೆ ನಾವು ಆನ್ಲೈನಲ್ಲಿ ಏನೆಲ್ಲ ನೋಡ್ತಾ ಇದ್ವೋ, ಮೀಶೋ ಫ್ಲಿಪ್ಕಾರ್ಟಲ್ಲೆಲ್ಲ ಏನು ನೋಡ್ತಾ ಇದ್ವೋ, ಗ್ಲಾಸಸ್ ಆಗಿರ್ಬೋದು, ಜಾರ್ ಆಗಿರ್ಬೋದು, ಅಥವಾ ಬೌಲು, ಮಣ್ಣಿನ ಪಾತ್ರೆಗಳು ಪ್ರತಿಯೊಂದು ಕೂಡ ನಿಮಗಿಲ್ಲಿ ಸಿಗುತ್ತೆ. ಅದು ಕೂಡ ಕಡಿಮೆ ಪ್ರೈಸಲ್ಲೇ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಜಸ್ಟ್ ಇದನ್ನು ನೋಡೋಣ ಅಂತ ಹೋಗಿದ್ದು, ಆದರೆ ಇಲ್ಲಿ ನೋಡ್ತಾ ನೋಡ್ತಾ ತಗೋಬೇಕು ಅನ್ನೋ ಒಂದು ರೀತಿ ಆಸೆ ಕೂಡ ಆಯಿತು, ಅಷ್ಟು ಚೆನ್ನಾಗಿದ್ವು. ನೋಡ್ತಾ ಇದ್ದೀರಲ್ವ ಎಷ್ಟು ಚಿಕ್ಕ ಚಿಕ್ಕ ಬೌಲು, ಈ ಥರ ಎಲ್ಲ ನಾವು ಉಪಯೋಗಿಸೋದಕ್ಕೆ ತುಂಬ ಇಷ್ಟಪಡ್ತೀವಿ. ಮತ್ತು ಅಲ್ಲಿ ನೀವು ನೋಡ್ತಾ ಇದ್ದೀರಲ್ವ ಕ್ಯಾಪ್ಸಿಕಮ್ ಸ್ಟೈಲಲ್ಲಿ. ಇದೆಲ್ಲ ನಾವು ಆನ್ಲೈನಲ್ಲಿ ನಾನು ನೋಡಿದ್ದು, ಅದನ್ನು ಇಲ್ಲಿ ರಿಯಲಾಗಿ ನೋಡ್ತಾ ಇದ್ದೀನಲ್ವ, ತುಂಬ ಖುಷಿ ಆಗ್ತಾಯಿದೆ ನನಗೆ. ಇದೆಲ್ಲ ತೊಗೊಂಡೋಗ್ಬೇಕಂತ ಆಸೆ. ಬಟ್ ಇನ್ನೊಂದು ಏನು ಗೊತ್ತಾ, ನಮ್ಮ ಮನೇಲಿ ಚಿಕ್ಕ ಮನೆ, ಅದರಲ್ಲಿ ನನ್ನ ಮಕ್ಕಳು ನಿಮ್ಗೆ ಗೊತ್ತಿರ್ಬೋದು ಎಷ್ಟು ತಲೆಹರಟೆ ಮಾಡ್ತಾರೆ ಅಂತ. ನನ್ನ ಫ್ರೆಂಡು ತುಂಬ ಸಲ ಮಗ್ಗು ಸಾಸರೆಲ್ಲ ಕೊಟ್ಟಿದ್ದು, ಅದೆಲ್ಲ ಟೀ ಕಪ್ಸು ಅದೆಲ್ಲ ಕೂಡ ಮುರಿದಾಕ್ಬಿಟ್ರು ಕೆಳಗಡೆ ಬೀಳಿಸಿ. ಹಾಗಾಗಿ ಅವ್ರಿಗಿನ್ನೂ ಗೊತ್ತಾಗೋದಿಲ್ಲ, ಇದೆಲ್ಲ ತೊಗೊಂಡು ಹೋದರೂ ಕೂಡ ಅದನ್ನು ಸೂಕ್ಷ್ಮವಾಗಿ ಉಪಯೋಗಿಸ್ಕೋಬೇಕು. ಆಮೇಲೆ ಅವರು ಮಕ್ಳು ಅಂದಮೇಲೆ ಸ್ವಲ್ಪ ಹಠ ಮಾಡೇ ಮಾಡ್ತಾರೆ, ಕೊಡು ಹಂಗೆ ಹಿಂಗೆ ಅಂತ. ಅಕಸ್ಮಾತ್ ನಾವು ಇಲ್ಲ ಅನ್ನೋ ಟೈಮಲ್ಲಿ ಅದು ತೊಗೊಂಡು ಯೂಸ್ ಮಾಡೋದಕ್ಕೋಗಿ ಬೀಳಿಸಿ ಈ ಥರ ಮುರಿದೋಗೋದಂಗೆಲ್ಲ ಮಾಡಿಬಿಡ್ತಾರೆ. ನೆಕ್ಸ್ಟ್ ಆಮೇಲೆ ನಾವು ಅವ್ರಿಗೆ ಹೊಡಿಯೋದು ಬಡಿಯೋದು ಇಲ್ಲ ಬೈಯೋದು ಆ ಥರ ಆಗಿಬಿಡುತ್ತೆ. ಬೇಡ ಸದ್ಯಕ್ಕೆ, ಅವರು ಸ್ವಲ್ಪ ಅವ್ರಿಗೂ ಕೂಡ ತಿಳುವಳಿಕೆ ಬರಲಿ, ಆಮೇಲೆ ಈ ಥರದ್ದೆಲ್ಲ ಜೋಡಿಸ್ಕೊಳೋದಕ್ಕೆ ತೊಗೊಂಡು ಹೋದ್ರಾಯ್ತು. ಅಕಸ್ಮಾತ್ ಇಲ್ಲಾಂದರೆ ಮನೆ ಚೇಂಜಸ್ ಮಾಡಿದಾಗ ಬೇಕಾದ್ರೆ ತೊಗೊಂಡು ಹೋದ್ರಾಯ್ತು ಅಂತ ಹೇಳಿ ನಾನು ಈ ಥರದ್ದೇನು ತೊಗೊಳೋದಕ್ಕೆ ಹೋಗಲಿಲ್ಲ. ಆದರೆ ನೀವು ನೋಡ್ತಾ ಇದ್ರೇ ವೀಡಿಯೋದಲ್ಲಿ ಗೊತ್ತಾಗ್ತಿರ್ಬೋದು, ನಾನು ಪೂರ್ತಿಯಾಗಿ ವೀಡಿಯೋನ ನಾನು ಮಾಡಲಿಲ್ಲ. ಯಾಕಂದರೆ ನನಗೆ ವೀಡಿಯೋ ಮಾಡ್ತಾ ಕುತ್ಕೊಂಡೆ ಅಂದರೆ ನಂಗೆ ನೋಡೋದಕ್ಕಾಗಲ್ಲ. ಹಾಗಾಗಿ ಎಲ್ಲೆಲ್ಲಿ ಮೇನ್ ಇದೆಯೋ ಅದನ್ನು ಮಾತ್ರ ನಾನು ವೀಡಿಯೋ ಮಾಡಿದ್ದೀನಿ. ಇನ್ನೂ ಸಾಕಷ್ಟು ನಿಮಗೆ ಇಲ್ಲಿ ನೋಡೋ ಅಂಥದ್ದಿದೆ, ತೊಗೊಳೋ ಅಂಥದ್ದು ಕೂಡ ಇದೆ. ಮಕ್ಕಳಿಗೆ ನಮಗೂ ಇವಾಗ ಸ್ಕೂಲ್ ಇನ್ನೇನು ರೀಓಪನ್ ಆಗ್ತಾಯಿದೆ ಅಲ್ಲ, ಮಕ್ಕಳಿಗೋಸ್ಕರನೇ ಒಂದು ಸ್ಟಾಲ್ ಇದೆ. ಅಲ್ಲಿ ಹೋದ್ರಿ ಅಂದರೆ ನಿಮ್ಗೆ ತುಂಬ ಸೂಪರಾಗಿರುವಂಥ ಶಾರ್ಪ್ನರ್ ಆಗಿರ್ಬೋದು, ಎರೈಸರ್ ಆಗಿರ್ಬೋದು, ಅಥವಾ ಅವ್ರ ಗೇಮ್ಸ್ ಆಗಿರ್ಬೋದು, ಇಲ್ಲ ಅವ್ರಿಗೆ ಹಾಗೆ ಅವ್ರದ್ದು ಆ್ಯಕ್ಟಿವಿಟೀಸ್ಗೋಸ್ಕರ ಆಗಿರ್ಬೋದು, ತುಂಬ ವೆರೈಟಿ ನಿಮಗೆ ಸಿಗುತ್ತೆ ಆಟ ಸಾಮಾನು ಪ್ರತಿಯೊಂದು ಕೂಡ. ಮತ್ತು ಇಲ್ಲಿ ನೋಡ್ತಾ ಇರ ಇದ್ದೀರಲ್ವ, ಗಿಡಗಳ್ನ ಏನಾದರೂ ಬೆಳೆಸೋ ಹಾಗಿದ್ರೆ ಈ ಥರದ್ರಲ್ಲಿ ಬೆಳೆಸಿ. ಯಾಕಂದರೆ ತುಂಬ ನಾನು ವೀಡಿಯೋಸಲ್ಲಿ ನೋಡಿದ್ದೀನಿ, ಇದರಲ್ಲೆಲ್ಲ ಬೆಳೆಸ್ತಿರ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನಾನು ಎಲ್ಲ ವೀಡಿಯೋದಲ್ಲಿ ನೋಡಿರೋದೆಲ್ಲ ಇಲ್ಲೆಲ್ಲ ರಿಯಲಾಗಿ ನೋಡೋ ಥರ ಆಯ್ತಲ್ಲ ಅಂತ ಅನ್ನಿಸ್ತು. ತುಂಬ ಖುಷಿ ಕೂಡ ಆಯಿತು. ಮತ್ತು ಗಿಡಗಳನ್ನ ಬೆಳೆಸೋ ಅಂಥವ್ರಿದ್ದರೆ ದಯವಿಟ್ಟು ಬನ್ನಿ, ಯಾಕಂದರೆ ತುಂಬ ವೆರೈಟಿ ಇರೋವಂಥದ್ದು ಸಿಗುತ್ತೆ. ಮತ್ತು ಇಲ್ಲಿ ನೋಡ್ತಾ ಇದ್ರಲ್ವ, ಇದು ಕಟ್ಟಿಗೆ ಅದು. ಮತ್ತು ಏನೇನೋ ಮಸಾಜು ಆ ಥರ ಎಲ್ಲ ಮಾಡ್ಕೋತಾರಲ್ವ, ಬ್ಲಡ್ ಸರ್ಕ್ಯುಲೇಷನ್ಗೋಸ್ಕರ ಆ ಥರದ್ದೆಲ್ಲ ಇದ್ವು ಇಲ್ಲಿ. ಆಮೇಲೆ ಪುಟಾಣಿ ಲಟ್ಟಣಿಗೆ, ಮಣಿ, ಆಮೇಲೆ ಬಾಚಣಿಕೆ, ಕಟ್ಟಿಗೆ ಐಟಮ್, ಇದೆಲ್ಲ ಕೂಡ ಕಟ್ಟಿಗೆ ಐಟಮ್ಮು. ಇದು ಬಾಲ್ ನೋಡ್ತಾ ಇದ್ದೀರಲ್ವ, ಇದು ಕೂಡ ಕಟ್ಟಿಗೆದು. ನಮ್ಮ ಕೈಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೋಸ್ಕರ ಅದೇನೇನೋ ಥೆರಪಿ ಅದು ಇದು ಅಂತ ಏನೇನೋ ಹೇಳ್ತಾರಲ್ವ, ಆ ಥರದ್ದು. ಆಮೇಲೆ ಸ್ಪೂನ್ಸು, ಸ್ಪೂನ್ಸ್ ಮಾತ್ರ ಸೂಪರಾಗಿದ್ವು. ಚಿಕ್ಕ ಚಿಕ್ಕ ಸ್ಪೂನ್ಸು ಎಷ್ಟು ಕ್ಯೂಟ್ ಕ್ಯೂಟಾಗಿದ್ವು ಅಂದರೆ, ನನ್ನ ಮಗಳೇನಾದರೂ ಬಂದಿದ್ದರೆ ನಿಜವಾಗ್ಲೂ ಇದನ್ನೆಲ್ಲ ತೊಗೊಂಡು ಆಟಾಡೋದಕ್ಕೆ ಕೊಡಿಸು ಕೊಡಿಸು ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಅಷ್ಟೊಂದು ಚೆನ್ನಾಗಿದೆ. ಮತ್ತು ನಮಗೆ ಮೇಕಪ್ ಐಟಮ್ಸ್ ಆಗಿರ್ಬೋದು, ಅಥವಾ ಉಪ್ಪಿನಕಾಯಿ, ಮೇನ್ ಉಪ್ಪಿನಕಾಯಿದು ಎಷ್ಟು ವೆರೈಟಿ ಉಪ್ಪಿನಕಾಯಿಗಳ್ನೆಲ್ಲ ಮಾರ್ತಾಯಿದ್ದಾರೆ ಅಂದರೆ ತುಂಬ ವೆರೈಟಿ ಉಪ್ಪಿನ ಉಪ್ಪಿನಕಾಯಿಗಳು, ಮತ್ತು ಕುರ್ತಾ, ಆಮೇಲೆ ಡ್ರೆಸ್ಸಸ್ಸು, ತುಂಬ ವೆರೈಟಿ, ಹೇಳೋದಕ್ಕೆ ಆಗೋದಿಲ್ಲ ಅಷ್ಟು ವೆರೈಟಿನ ಮಾರ್ತಾಯಿದ್ದಾರೆ. ಆಮೇಲೆ ಮನೆಗೆ ಯೂಸ್ ಮಾಡೋವಂಥದ್ದು ಐಟಮ್ಸು, ಚಾಕು ಆಗಿರ್ಬೋದು, ಕಟರ್ಸ್ ಆಗಿರ್ಬೋದು.
ಪ್ರತಿಯೊಂದು ಐಟಮ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಆರಾಮಾಗಿ ಬಂದು ಒಂದು ಕಡೆ ನೀವೆಲ್ಲ ತೊಗೊಂಡು ಹೋಗ್ಬೋದು. ನಾವೇನು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿ ನೋಡ್ತಾ ಇದ್ವೋ ಅಥವಾ ನಮ್ಮ ಕಣ್ಣುಗಳಿಗೆ ಆಗಾಗ ಬೀಳ್ತಾ ಇದ್ವೋ, ಅಯ್ಯೋ ಇದು ಇದ್ದಿದ್ರೆ ನಮ್ಮ ಮನೇಲಿ ಚೆನ್ನಾಗಿರ್ತಾ ಇತ್ತಲ್ವಾ ಅಂತ ಅಂದ್ಕೋತಾ ಇದ್ವೋ, ಪ್ರತಿಯೊಂದು ಕೂಡ ಇದೆ. ಯಾರೂ ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಅಷ್ಟು ಸೂಪರಾಗಿದೆ. ನೀವು ದಾವಣಗೆರೆಯವರಾಗಿದ್ದರೆ ಅಥವಾ ದಾವಣಗೆರೆ ಅಕ್ಕಪಕ್ಕದ ಹಳ್ಳಿ ಅಥವಾ ಸುತ್ತಮುತ್ತ ಏನಾದರೂ ಇದ್ದರೆ ದಯವಿಟ್ಟು ಬನ್ನಿ. ಮೇ ನಾಲ್ಕನೇ ತಾರೀಕುವರೆಗೂ ಇರುತ್ತೆ ಈ ಎಕ್ಸಿಬಿಷನ್ ಅನ್ನೋದು. ಹೈಸ್ಕೂಲ್ ಫೀಲ್ಡ್ ಹತ್ರ ಬಂದರೆ ಸಾಕು, ಹೈಸ್ಕೂಲ್ ಫೀಲ್ಡ್ ಒಳಗಡೆನೆ ಈ ಒಂದು ಸ್ಟಾಲ್ಸ್ನೆಲ್ಲ ಹಾಕಿರೋದು. ತುಂಬ ವೆರೈಟಿ ಇದೆ ಮತ್ತು ಮನೆಗೆ ಡೆಕೋರೇಟಿಗೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ಕೂಡ ಇದ್ದವು. ಇಲ್ಲಿ ನೋಡ್ತಾ ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿದಾವೆ ಅಂತ ಹೇಳಿ, ಒಂದಕ್ಕಿಂತ ಒಂದು ಹೈಲೈಟ್ ಅನ್ಬೋದು, ಅಷ್ಟು ವೆರೈಟಿ ಇದಾವು. ಮತ್ತು ಇದು ಕಟ್ಟಿಗೆ ಇದು ಮೀನು, ಆಮೇಲೆ ಇನ್ನೊಂದು ಮೊಸಳೆ, ಆ ಥರ ಎಲ್ಲ ಇತ್ತು. ನೋಡ್ತಾ ಇದ್ರೇ ಇದೆಲ್ಲ ಮಾಡ್ತಾರಾ ಕಟ್ಟಿಗೆಯಲ್ಲಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಮತ್ತು ಲಟ್ಟಣಿಕೆ, ಯಪ್ಪ ಸೂಪರಾಗಿದ್ವು ಲಟ್ಟಣಿಕೆ ಮಾತ್ರ. ನಮ್ಮನೆಯವರು ತೊಗೋತೀಯೇನೋ ತೊಗೋ ಲಟ್ಟಣಿಕೆ ಅಂದರು. ಬೇಡಪ್ಪ, ಮನೇಲಿ ಹೇಗಿದ್ರು ಇದೆಯಲ್ಲ ಒಂದು ಎರಡು ಮೂರು, ಬೇಡ ಅಂತ ಹೇಳಿ ಸುಮ್ಮನಾದೆ. ಮತ್ತು ನಾವು ಇನ್ನೇನು ಹೊರಗಡೆ ಬಂದಮೇಲೆ ಶಿವನಿಗೆ ನೋಡಿ ಈ ಥರ ಅಲ್ಲಿ ನೀರಿಂದು ಇದು, ಅದಕ್ಕೆ ಕ ನೀರಿಂದಂದರೆ ಕರೆಂಟಿಂದೆಲ್ಲ ಕನೆಕ್ಟ್ ಮಾಡಿರ್ತಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ನೀವು ಮನೆ ಮುಂದ್ಗಡೆ ಅಥವಾ ಮನೆ ಒಳಗಡೆ ಇಟ್ಕೊಳಕ್ಕೂ ಕೂಡ ಸೂಪರಾಗಿರುತ್ತೆ. ಫೈನಲಿ ಇದೆ ಏನಂತಾರೆ ಕ್ರಾಫ್ಟ್ ಎಕ್ಸಿಬಿಷನು. ಒಂದು ಸಲ ಬಂದು ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ ಆಯಿತಾ.